ಪೌರಾಯುಕ್ತರೊಂದಿಗೆ ಸಂದರ್ಶನ ದಿನಾಂಕ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಾಯಂಕಾಲ ಐದು ಗಂಟೆಗೆ RASHTRA DHWANI KANNADA NEWS ಪ್ರತಿನಿಧಿ ಆದಂತಹ ಶ್ರೀಮತಿ ಆಯಿಷಾ ಮುಖಾಶಿಯವರು ದಾಂಡೇಲಿಯ ಕೆಲವೊಂದು ಹೊಸ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಜನ ಮೆಚ್ಚುಗೆಗೆ ಪಾತ್ರರಾದ ದಾಂಡೇಲಿಯ ಪೌರಾಯುಕ್ತರಾದ ಶ್ರೀ ವಿವೇಕ್ ಬನ್ನೆ ಅವರ ಸಂದರ್ಶನವನ್ನ ಪಡೆದರು. ವರದಿ ಆಯಿಷಾ ಮುಖಾಶಿ, ಸ್ಥಳ ದಾಂಡೇಲಿ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ರಾಷ್ಟ್ರಧ್ವನಿ.
ಆಗಿದೆ. ಟೋಟಲ್ ಎಪ್ಪತ್ನಾಲ್ಕು ಮೀಡಿಯನ್ನಲ್ಲಿ ಪಟೇಲ್ ಸರ್ಕಲಿಂದ ಜೈನ್ ರೋಡ್ ಕಂಪ್ಲೀಟ್ ಎಪ್ಪತ್ನಾಲ್ಕು ಪೋಲ್ಗಳನ್ನು ನಾವು ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಎರಡು ಕಡೆ ಆರ್ಚ್ ಟೈಪ್ ಪೋಲ್ಸ್ ಇದೆಯಲ್ಲ, ಅದರಲ್ಲಿ ಈಗ ಆಲ್ರೆಡಿ ಎಪ್ಪತ್ತೊಂದು ಪೋಲ್ಸ್ ಇನ್ಸ್ಟಾಲೇಷನ್ ಆಗಿ ಕಂಪ್ಲೀಟ್ ಆಗಿದೆ. ಇನ್ನು ಮೂರು ಪೋಲ್ಸ್ ಉಳಿದಿದೆ. ಆ ಆರು ಪೋಲ್ಗಳನ್ನು ಅಲ್ಲೇ ಸ್ವಲ್ಪ ಹಿಂದುಗಡೆ ಹಳೆಯ ರೋಡ್ಗೆ ನಾವು ಎರಡು ಸೈಡ್ ಹಾಕಬೇಕು ಅಂತ, ಒಂದೇ ಮಿಡ್ಲಲ್ಲಿ ಹಾಕಾಗಿಲ್ಲ, ಸೈಡ್ನಲ್ಲಿ ಹಾಕಬೇಕು ಅಂತ. ಟೋಟಲ್ ಎಪ್ಪತ್ನಾಲ್ಕು ಪೋಲ್ಸ್ ಇದೆ. ಅದರಲ್ಲಿ ಎಂಬತ್ತಾರು ಲಕ್ಷಕ್ಕೆ ಟೆಂಡರ್ ಆಗಿದೆ. ಸೊ ಈಗ ಆಲ್ರೆಡಿ ಕೆಲಸ ಪ್ರಾರಂಭ ಆಗಿದೆ. ದೀಪಾವಳಿಗಿಂತ ಮುಂಚೆ, ದಸರಾ ಆದ ತಕ್ಷಣ ಪ್ರಾರಂಭ ಆಗಿದ್ದು ಇವಾಗ ಮುಗಿಯುವ ಹಂತದಲ್ಲಿದೆ, ನಿಯರಿಂಗ್ ಕಂಪ್ಲೀಷನ್ ಇದೆ. ಆ, ಅಂದಾಜು ಸುಮಾರು ಮೂವತ್ತು ನವೆಂಬರ್ ಒಳಗಡೆ ಮುಗಿತಕ್ಕಂಥ ಎಲ್ಲ ಚಾನ್ಸಸ್ ಇದೆ. ಸೊ ಮುಂದಿನ ಡಿಸೆಂಬರ್ನಲ್ಲಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ನಲ್ಲಿ ಸಾಹೇಬರ ಕಡೆಯಿಂದ ನಾವು ಅದನ್ನು ಓಪನಿಂಗ್ ಮಾಡಿಸ್ತೇವೆ. ಅದು ನಗರಸಭೆಯಿಂದ ಆಗಲಿ ಅಥವಾ ನಮ್ಮ ಇಲಾಖೆಯಿಂದ ಆಗಲಿಲ್ಲ, ಬಟ್ ಬೇರೆ ಡಿಪಾರ್ಟ್ಮೆಂಟಿಂದ ನಾವು ಮಾಡಿಸ್ಕೊಂಡಿದ್ದೀವಿ.
ಅದ್ರದ್ದು ಖರ್ಚು ವೆಚ್ಚದ ಬಗ್ಗೆ ತಾವು ಸ್ವಲ್ಪ ಹೇಳ್ಬೋದು?
ಅದೇ ಟೋಟಲ್ ಒಂದು ಕೋಟಿ ರೂಪಾಯಿ ಅಲೋಕೇಶನ್ ಆಗಿತ್ತು. ಅದರಲ್ಲಿ ಎಂಬತ್ತಾರು ಲಕ್ಷ ರೂಪಾಯಿಗಳನ್ನು ಎಂಬತ್ತಾರು ಲಕ್ಷ ರೂಪಾಯಿಗಳಿಗೆ ಟೆಂಡರ್ ಆಗಿದೆ. ಸೊ ಎಂಬತ್ತಾರು ಲಕ್ಷ ರೂಪಾಯಿಗಳಿಗೆ ಅದು ಟೋಟಲ್ ಎಪ್ಪತ್ತ ನಾಲ್ಕು ಪೋಲ್ಗಳನ್ನು ಅದರಲ್ಲಿ ಮೀಡಿಯಮ್ಮು, ಸೈಡು, ಟ್ಯೂಬು ಎಲ್ಲ ಸೇರಿ, ಬಲ್ಬ್ಸ್ ಎಲ್ಲ ಸೇರಿ ನೂರ ಇಪ್ಪತ್ತು ವ್ಯಾಟೇಜ್ ಬಲ್ಬ್ ಇದೆ. ಸ್ವಲ್ಪ ಹೆಚ್ಚು ಬೆಳಕಿದ್ರೆ ಹೆಚ್ಚು ಚೆಂದ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು ವ್ಯಾಟೇಜ್ ಸಂಖ್ಯೆ ಆ್ಯಕ್ಚುಲಿ ನಮ್ಗೆ ತೊಂಬ ಯೂಶ್ವಲಿ ಅರವತ್ತು ತೊಂಬತ್ತು ವ್ಯಾಟ್ ಬಲ್ಬ್ ಹಾಕ್ತೀವಿ. ಬಟ್ ಅಲ್ಲಿ ಜೈನ್ ರೋಡ್ ಸ್ವಲ್ಪ ಮಹತ್ವದ ರೋಡ್, ದಾಂಡೇಲಿಯ ಪ್ರೈಮ್ ರೋಡ್ ಆಗಿರೋದ್ರಿಂದ, ಮೇನ್ ರೋಡ್ ಆಗಿರೋದ್ರಿಂದ ಅಲ್ಲಿ ನೂರ ಇಪ್ಪತ್ತು ವ್ಯಾಟದ ಎರಡು ಸೈಡ್, ಅಂದರೆ total two hundred and forty wattage bulb ನಾವು ಹಾಕೊಂಡಿದ್ದೇವೆ.
ಹಾಂ ಸರ್, ಅದು ಎಲ್ಲಿಂದ ಯಾವ ರಸ್ತೆಯಿಂದ ಯಾವ ರಸ್ತೆ ಮಟ್ಟ ಸರ್?
ಪಟೇಲ್ ಸರ್ಕಲ್ನಿಂದ ಪ್ರಾರಂಭವಾಗಿ ನಮ್ಮ ಸುಭಾಷ್ ನಗರ ಕ್ರಾಸ್ ತನಕ ಟೋಟಲ್ ಜೈನ್ ರೋಡಿನ ಮೀಡಿಯನ್ ಡಿವೈಡರ್ ಇದೆ, ಆ ಡಿವೈಡರ್ನಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ.
ಹ್ಮ್.
ಅದೆಲ್ಲ ಮಾಡಿ ಇನ್ನೊಂದು ಇನ್ನೊಂದು ಮೂರು ಪೋಲ್ಸ್ಗಳು ಉಳಿದಿದೆ. ಅಂದರೆ ಆರು ಸೈಡ್ ಹಾಕ್ತೀವಿ, ಆರು ಕಡೆ. ಅಲ್ಲಿ ಹಿಂದೆ, ಅದ್ರ ಹಿಂದೆ ನಮ್ಮ ಹಳೆಯ ರೋಡ್ ಕಡೆ ಇನ್ಸ್ಟಾಲ್ ಮಾಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಈಗ ನಮ್ಮ ದಾಂಡೇಲಿ ಜನರು ಕೇಳ್ಕೊಳ್ಳೋದು ಏನಂದ್ರೆ ಸರ್, ನಮ್ಮ ಮಾಧ್ಯಮಕ್ಕೆ ಅವರು ಕೇಳ್ಕೊಂಡಿದ್ದು, ಈ ಪೋಲ್ಸ್ ಹಾಕಿದಿರಲ್ಲ ಅದ್ರ ನಡಕ್ಕೆ ಆ, ಗಿಡಗಳನ್ನು ಹಚ್ಚಲಿಕ್ಕೆ ಅವಕಾಶ ಇದೆ. ಹಂಗಾಗಿ ಅದಕ್ಕೆ ಬೇಲಿ ಹಾಕಿ ಪೂರ ಗಿಡಗಳನ್ನು ಹಚ್ಚಬೇಕು ಅಂತ ಕೇಳ್ಕೊಳ್ತಾ ಇದ್ರು ಸರ್. ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ ಸರ್?
ಈಗ ಡಿವೈಡರ್ನ ನಗರೋತ್ಥಾನ ನಾಲ್ಕು ಹಂತದ ಯೋಜನೆಯಲ್ಲಿ ಡಿವೈಡರ್ನ ಹೈಟ್ ಮಾಡಿ, ಈಗ ಏನಾಗಿದೆ, ಡಿವೈಡರ್ ರಸ್ತೆ ಮಾಡಿ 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 ಡಿವೈಡರ್ನ ಸೈಜ್ ಪೂರಾ ಕಡಿಮೆ ಆಗಿಬಿಟ್ಟಿದೆ, ಅದರ ಹೈಟ್ ಪೂರಾ ಕಡಿಮೆ ಆಗಿದೆ, ಹಾರ್ಡ್ಲಿ ಸಿಕ್ಸ್ ಇಂಚಸ್ಸು ಇಲ್ಲ ಈಗ. ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆ ವೆಹಿಕಲ್ ಹೋಗೋ ಪರಿಸ್ಥಿತಿಯಲ್ಲಿ ಈಗ ಡಿವೈಡರ್ ಇದೆ.
ಈಗ ಡಿವೈಡರ್ ಹೊಸ ಮರು ನಿರ್ಮಾಣ ಮಾಡಲಿಕ್ಕೆ ಸುಮಾರು ಒಂದು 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 ಅಡಿ, ಅಂದರೆ ಈಗ ಅರ್ಧ ಅಡಿ ಇದೆ, ಇನ್ನೊಂದು ಅಡಿ ಅದನ್ನು ಹೈಟ್ ಹೆಚ್ಚಿಸಲಿಕ್ಕೆ ನಗರೋತ್ಥಾನ್ ಫೋರ್ನಲ್ಲಿ ಆಲ್ರೆಡಿ ಇಟ್ಕೊಂಡಿದ್ದಿದೆ, ಹೋದ ವರ್ಷನೇ ಇಟ್ಕೊಂಡಿದ್ದಿದೆ. So Nagarotthan four work tender ಪ್ರೊಸೀಜರಲ್ಲಿದೆ. ಅದು Nagarotthan tender work order issue ಆಯಿತು ಅಂತ ಹೇಳಿದರೆ ಅದು ಡಿವೈಡರ್ ಹೈಟ್ ಮಾಡ್ತೀವಿ ಫಸ್ಟು. ಆ ಡಿವೈಡರ್ ಹೈಟ್ ಮಾಡೋದ್ರ ಜೊತೆಗೆ ಅದಕ್ಕೆ ಬಣ್ಣ ಮಾಡೋದು, ಪೇಂಟಿಂಗ್ ಮಾಡೋದು, ಆಮೇಲೆ ನೀವು ಹೇಳ್ದಂಗೆ ಮಧ್ಯದಲ್ಲಿ ಸ್ವಲ್ಪ ಲೈಟ್ ಗಾರ್ಡನಿಂಗ್ ಮಾಡಿ ಬ್ಯೂಟಿಫಿಕೇಷನ್ ಮಾಡೋ ಕಾರ್ಯ ನಮ್ಮದು ಚಾಲ್ತಿಯಲ್ಲಿದೆ.
ಆಮೇಲೆ ಸರ್, ಅದೇ ರಸ್ತೆಯಲ್ಲಿ ಧೂಳಿನ ಸಮಸ್ಯೆ ಬಹಳ ಇದೆ ಸರ್. ಅದ್ರ ಬಗ್ಗೆ ತಾವು ಏನಾದ್ರೂ ಕ್ರಮ ಕೈಗೊಂಡಿದ್ದೀರೋ ಹೇಗೆ ಸರ್?
ಈಗ ಧೂಳಿನ ಸಮಸ್ಯೆ ಯಾವಾಗ ಬಂತು ಅಂತ ಹೇಳಿದರೆ, ರಸ್ತೆ ಹಾಳಾಗಿದ್ದ ಸಂದರ್ಭದಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಮಣ್ಣು ಸ್ವಲ್ಪ ಜಾಸ್ತಿ ಡಸ್ಟ್, ಧೂಳು ಮಧ್ಯದಲ್ಲಿ ಸಾಕಷ್ಟು ನಮ್ಮ ಜನರಿಗೆ ಕಾಟ ಕೊಡ್ತು. ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂತ ಹೇಳಿದರೆ, ಎಲ್ಲೆಲ್ಲಿ ಧೂಳಾಗಿತ್ತು ಅಲ್ಲಿ ಸ್ವಲ್ಪ ನಾವು ಪ್ಯಾಚ್ ವರ್ಕ್ ಎಲ್ಲ ಮಾಡಿದ್ದೇವೆ. ಮಿನಿಮಮ್ ಪ್ಯಾಚ್ ವರ್ಕ್, ಅದನ್ನ ರಸ್ತೆಯನ್ನು ಬ್ರಷ್ ಮಾಡಿ ಪ್ಯಾಚ್ ವರ್ಕ್ ಮಾಡಿದ್ದೀವಿ. ಆಮೇಲೆ ಪ್ರತಿದಿನ ಯಾವಾಗ ಮಳೆ ಆಗುವುದಿಲ್ಲ, ಬೆಳಿಗ್ಗೆ ಸಂಜೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ನೀರು ಹೊಡೆದು ಸ್ವಲ್ಪ ಧೂಳನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ಇಲ್ಲಿವರೆಗೂ ಕ್ರಮ ವಹಿಸಿದ್ದೇವೆ. ಸೊ ಈಗ ಅದು ಜಯನ್ ರೋಡನ್ನು ಕೂಡ ಮರು ನಿರ್ಮಾಣ ಮಾಡಲಿಕ್ಕೆ ನಾವು ಸನ್ಮಾನ್ಯ ಶಾಸಕರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಸೊ ಆ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತೊಗೊಂಡು ಹೋಗಿ ಅವರು ಅನುಮೋದನೆ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮುಂಬರುವ ದಿನಗಳಲ್ಲಿ ದಾಂಡೇಲಿಯ ಜಯನ್ ರೋಡ್ ಕೂಡ ಹೊಸ ಮರು ನಿರ್ಮಾಣ ಆಗ್ತದೆ, ಅಸ್ಫಾಲ್ಟಿಂಗ್ ರೋಡು ಅಂತಕ್ಕಂಥದ್ದು ಮಾಹಿತಿ ನಾನು ಹೇಳಿ ಬಯಸ್ತೇನೆ.
ಆಮೇಲೆ ಈ ಪ್ಯಾಚ್ ವರ್ಕ್ ಮಾಡಿದ್ದೀರಲ್ಲ ಸರ್, ನೀವು ಯಾವ ಯಾವ ಏರಿಯಾದಲ್ಲಿ ಮಾಡಿದ್ದೀರಿ ಸರ್?
ಎಲ್ಲಿ ಈಗ ಜಾಸ್ತಿ ವೆಹಿಕ್ಯುಲರ್ ಮೂವ್ಮೆಂಟ್ ಇದೆ ಅಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿತ್ತು. ಸಾಫ್ಟ್ ಸಾಯಿಲ್ ಇರೋದ್ರಿಂದ ಸಾಫ್ಟ್ ಸಾಯಿಲ್ ಇರೋದ್ರಿಂದ ದಾಂಡೇಲಿಯಲ್ಲಿ ಸ್ವಲ್ಪ ತಗ್ಗು ಗುಂಡಿಗಳ ಸಂಖ್ಯೆ ಪ್ರಮಾಣ ಜಾಸ್ತಿ ಇತ್ತು. ಎಲ್ಲೆಲ್ಲಿ ಆಕ್ಸಿಡೆಂಟ್, ಸಿವಿಯರ್ ಆಕ್ಸಿಡೆಂಟ್ ಆಗ್ತಕ್ಕಂಥ ಚಾನ್ಸಸ್ ಇದೆ, ಸಿವಿಯರ್ ಗುಂಡಿ, ದೊಡ್ಡ ಪ್ರಮಾಣದ ಗುಂಡಿಗಳು ಬಿದ್ದಿತ್ತು. ಅಲ್ಲಿ ನಾವು ಅದನ್ನು ತಾತ್ಕಾಲಿಕವಾಗಿ ಆಕ್ಸಿಡೆಂಟ್ ಆಗದೇ ಇರಲಿ ಅಥವಾ ಸ್ಕಿಡ್ ಆಗದೇ ಇರಲಿ ಬೈಕ್ಸ್ ವೆಹಿಕಲ್ಸ್ ಅಂತ ಹೇಳ್ಬಿಟ್ಟು ನಾವು ಮಿನಿಮಮ್ ಟೆಂಪರರಿ ಸೊಲ್ಯೂಷನನ್ನು ಕೊಟ್ಟಿದ್ದೀವಿ. ಊರಿನ ಎಲ್ಲ ಆಲ್ಮೋಸ್ಟ್ ಬಹುತೇಕ ವಾರ್ಡ್ಗಳಲ್ಲಿ ಎಲ್ಲ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಸ್ವಲ್ಪ ಎಲ್ಲಿ ಮೆಜಾರಿಟಿ ಡ್ಯಾಮೇಜಸ್ ಆಗಿತ್ತು ಅಲ್ಲಿ ನಾವು ಅದನ್ನು ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡಿದ್ದೀವಿ. ಅದೇನಿದ್ರು ತಾತ್ಕಾಲಿಕ ಮಾತ್ರ ನಾವು ಮಾಡಿದ್ದು, ಪರ್ಮನೆಂಟ್ ಸೊಲ್ಯೂಷನ್ ಮಾಡಲಿಲ್ಲ. ಇನ್ನು ಹೊಸ ರೋಡ್ ಮಾಡಲೇಬೇಕು, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಆಗಿಲ್ಲ.
ಈಗ ದಾಂಡೇಲಿಯನ್ನು ಸುಂದರವಾದ ನಗರವನ್ನು ಮಾಡ್ಲಿಕ್ಕೆ ಅಂತೇಳಿ ನೀವು ಇಷ್ಟೆಲ್ಲ ಖರ್ಚು ಮಾಡಿ ಎಲ್ಲ ಕಡೆ ಎಂ ಎಲ್ ಎ ಹತ್ರ ಬೇಡ್ಕೊಂಡು ಎಲ್ಲ ಮಾಡಿದ್ದೀರಿ ಸರ್. ಆದ್ರೆ ಈ ಕಸ ಏನಿದೆ ಸರ್, ಎಲ್ಲಂದ್ರಲ್ಲಿ ಕಾಣಿಸ್ತಾ ಇದೆ. ಕಸ ವಿಲೇವಾರಿ ಸ ಗಾಡಿ ಏನು ಬರತ್ತೆ, ಆದ್ರೆ ಜನರು ಕಸದ ಗಾಡಿ ಕಸನ ಹಾಕೋದಿಲ್ಲ ಸರ್. ರಸ್ತೆಯಲ್ಲಿ ನಾವು ನೋಡ್ಬೋದು, ಮನೆ ಹತ್ರ ನೋಡ್ಬೋದು. ಅದ್ರ ಬಗ್ಗೆ ನೀವು ಏನಾದ್ರೂ ಕ್ರಮ ಕೈಗೊಂಡಿದ್ದೀರಾ ಸರ್?
ಈಗ ನಾನು ಬಂದು ಬಂದಾಗ ಹೊಸದಾಗಿ ಬಂದಾಗ ಆ ಟೈಮಲ್ಲಿ ನಮ್ಮದು ಕಸದ ಪ್ರಮಾಣ ರಸ್ತೆಯಲ್ಲಿ, ಅಂದರೆ ನಮ್ಮ ಗಾಡಿಯಲ್ಲಿ ತು ಬಂದು ನಮ್ಮ ಎಸ್ ಡಬ್ಲ್ಯೂ ಎಂ ಸೈಟಿಗೆ ಹೋಗೋದಕ್ಕಿಂತ ಜಾಸ್ತಿ ರಸ್ತೆಯಲ್ಲಿ ಬೀಳುವಂಥ ಪರಿಸ್ಥಿತಿ ಇತ್ತು.
ಅದಕ್ಕೆ ಕಾರಣ ಏನಾಗಿತ್ತು ಅಂತ ಹೇಳಿದರೆ, ನಮ್ಮಲ್ಲಿ ನಂಬರ್ ಆಫ್ ವೆಹಿಕಲ್ಸ್ ಏನಿದೆ, ಅಂದರೆ ಈಗ ಮನೆ ಮನೆ ಕಸ ಸಂಗ್ರಹಣೆ ಮಾಡ್ತಕ್ಕಂಥ ಏನು ವಾಹನಗಳಿದೆ, ಆ ವಾಹನಗಳ ಸಂಖ್ಯೆ ಕೇವಲ ಆರಿತ್ತು. ಆಮೇಲೆ ಅದೇ ರೀತಿ ಮ್ಯಾನ್ ಮ್ಯಾನ್ ಪವರ್ ಕೂಡ ತುಂಬ ಕಡಿಮೆ ಇತ್ತು. ಸೊ ಅದು ನಾವು ಇದ್ದಿದ್ದು ಮ್ಯಾನ್ ಪವರ್ನಲ್ಲಿ ವೆಹಿಕಲ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿದ್ದೀವಿ. ಕಳೆದ ಒಂದು ಎರಡು ಮೂರು ತಿಂಗಳಲ್ಲಿ ನಾವು ಹತ್ತು ವೆಹಿಕಲ್ ಮಾಡಿದ್ದೀವಿ. ಅಂದರೆ ಸುಮಾರು ಒಂದು ಹನ್ನೆರಡು ಸಾವಿರ ಕುಟುಂಬಗಳಿದೆ ನಮ್ಮ ದಾಂಡೇಲಿ ನಗರದಲ್ಲಿ. ಆ, ಸುಮಾರು ಒಂದು ಕುಟುಂಬ, ಒಂದು ವೆಹಿಕಲ್ ಒಂದು ಸಾವಿರ ಕುಟುಂಬಗಳ ಮನೆ ಮನೆ ಕಸ ಸಂಗ್ರಹಣೆಯನ್ನು ಮಾಡಬಹುದು. ಒಂದು ಸಾವಿರ ಕುಟುಂಬಗಳ ಮನೆಯನ್ನು ಮ್ಯಾಕ್ಸಿಮಮ್ ಮಾಡ್ಬೋದು, ಎಂಟುನೂರಿಂದ ಸಾವಿರ ಅಂತ ಇದೆ. ಹನ್ನೆರಡು ಸಾವಿರ ಕುಟುಂಬಗಳಿಗೆ ಕೇವಲ ಆರು ವೆಹಿಕಲ್ ಇತ್ತು. ನಾವು ಅದನ್ನು ನಾನು ಅದನ್ನು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಸ್ವಲ್ಪ ಹೆಚ್ಚು ವೆಹಿಕಲ್ಗಳನ್ನು ಪರ್ಚೇಸ್ ಮಾಡಿ ಈಗ ಹತ್ತು ವೆಹಿಕಲ್ಗಳನ್ನು ನಾವು ಬಿಟ್ಟಿದ್ದೇವೆ. ಇವತ್ತಿನ ಸ್ಥಿತಿ ಏನಿದೆ ಅಂತ ಹೇಳಿದರೆ, ನಾವು ಒಂದು ಸರ್ವೆ ಮಾಡಿದ ಪ್ರಕಾರ, ಅಂದರೆ ನಾನು ಒಂದು ಪರಿಶೀಲನೆ ಮಾಡಿದ ಪ್ರಕಾರ, ವೆಹಿಕಲ್ ಅನ್ನೋದೇನಿದೆ, ನಮ್ಮ ಡ್ರೈವರ್ಸು ಮತ್ತು ನಮ್ಮ ಪೌರ ಕಾರ್ಮಿಕರು ಅಚ್ಚುಕಟ್ಟಾಗಿ ಬಹುತೇಕ ಎಲ್ಲ ವಾರ್ಡ್ಗಳನ್ನು, ಎಲ್ಲ ಮನೆಗಳಿಗೆ, ಎಲ್ಲ ಅಂಗಡಿಗಳಿಗೆ ಹೋಗಿ ಕಸವನ್ನು ತೆಗೆದುಕೊಂಡು ಬರ್ತಕ್ಕಂಥ ಕ್ರಮವನ್ನು ವಹಿಸ್ತಾ ಇದ್ದಾರೆ. ಆದರೆ ninety nine percent ninety seven ninety eight percent ಜನ ಕಸ ನಮ್ಮ ಮುನ್ಸಿಪಲ್ ವೆಹಿಕಲ್ಗೆ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಎರಡು ನೂರಲ್ಲಿ ಒಂದು ಎರಡು ಜನ ಕಸವನ್ನು ಇನ್ನೂ ಕೂಡ ಅಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬ್ಯಾಕ್ ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಲಾಸ್ಟ್ ಒಂದು ತ್ರೀ ಫೋರ್ ಮಂತ್ಸ್, ಮೂರ್ನಾಲ್ಕು ತಿಂಗಳ ಹಿಂದೆ ಏನು ಪರಿಸ್ಥಿತಿ ಇತ್ತು, ಅದರಲ್ಲಿ ಸಾಕಷ್ಟು ಕಡಿಮೆ ಆಗಿದೆ. ಕಸದ ಪ್ರಮಾಣ ರಸ್ತೆಯಲ್ಲಿ ಬೀಳ್ತಕ್ಕಂಥದ್ದು ಕಡಿಮೆ ಆಗಿದೆ. ಆಮೇಲೆ ನಮ್ಮ ಎಸ್ ಡಬ್ಲ್ಯೂ ಎಂ ಸೈಟ್ಗೆ.